ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಶೇಷ ವಿಡಿಯೋದಲ್ಲಿ ಪುಣ್ಯ ಫಲಗಳು ಎಂದಿಗೂ ಕ್ಷಯವಾಗದ ಅಕ್ಷಯ ತೃತೀಯೆಯ ಪವಿತ್ರ ಕಥೆಯನ್ನು ತಿಳಿಯೋಣ. ಅಕ್ಷಯ ತೃತೀಯೆ ಎಂಬ ಪದದಲ್ಲಿ ಅಕ್ಷಯ ಅಂದರೆ ಕ್ಷಯವಿಲ್ಲದ್ದು, ಎಂದರೆ ಯಾವುದೂ ಕಡಿಮೆಯಾಗಲ್ಲ, ಯಾವುದು ಯಾವತ್ತೂ ನಶಿಸದು. ಈ ದಿನ ಮಾಡಿದ ಪುಣ್ಯ, ದಾನ, ಪ್ರಾರ್ಥನೆ ಎಲ್ಲವೂ ಹಲಗುಣಿತ ಫಲ ನೀಡುತ್ತವೆ. ಈ ಕಾರಣಕ್ಕಾಗಿ ಇದು ಹಿಂದೂ ಧರ್ಮದ ಅತ್ಯಂತ ಪವಿತ್ರ ದಿನಗಳಲ್ಲಿ ಒಂದಾಗಿದೆ. ಈ ದಿನದ ಪ್ರಮುಖ ಕಥೆಗಳು. 1. ಈ ದಿನ ಪರಶುರಾಮ ಜನಿಸಿದರು. ಭಗವಂತ ಶ್ರೀವಿಷ್ಣುವಿನ ಆ ಅವತಾರವಾದ ಪರಶುರಾಮರು ಧರ್ಮದ ಪರಿಪಾಲನೆಗಾಗಿ ಜನಿಸಿದರು. ಅವರ ಜನ್ಮದಿನವೆಂದೇ ಅಕ್ಷಯ ತೃತೀಯೆ. ಸುದಾಮ ಮತ್ತು ಕೃಷ್ಣನ ಕತೆ. ಬಡ ಬ್ರಾಹ್ಮಣನಾದ ಸುದಾಮ ತನ್ನ ಸ್ನೇಹಿತ ಕೃಷ್ಣನನ್ನು ಭೇಟಿಯಾಗಿ ಕೇವಲ ಚೂರು ಅವಲಕ್ಕಿ ಕೊಟ್ಟರು. ಆದರೆ ಕೃಷ್ಣನು ಅದನ್ನು ಪರಮ ಭಕ್ತಿಯಿಂದ ಪಡೆದರು ಮತ್ತು ಸುದಾಮನ ಬದುಕೇ ಬದಲಿಸಿಬಿಟ್ಟರು. ಇದರಿಂದ ನಮಗೆ ಗೊತ್ತಾಗೋದು, ಹೃದಯ ಶುದ್ಧಿ ಇರುವ ದಾನವೇ ಅಕ್ಷಯ ಫಲ ಕೊಡುತ್ತದೆ. ಈ ದಿನವೇ ವ್ಯಾಸ ಮಹರ್ಷಿ ಮಹಾಭಾರತವನ್ನು ಆರಂಭಿಸಿದರು. ಶ್ರೀಗಣೇಶನಿಗೆ ಮಹಾಭಾರತವನ್ನು ನಿಕ್ಷೇಪಣೆಯಾಗಿ ಹೇಳಿದ ದಿನವೇ ಅಕ್ಷಯ ತೃತೀಯ. ಈ ದಿನ ಕುಬೇರನು ಐಶ್ವರ್ಯದ ದೇವನಾದರು. ಲಕ್ಷ್ಮೀ ದೇವಿಯ ಅನುಗ್ರಹದಿಂದ ಕುಬೇರನು ಧನಧಾನ್ಯಗಳಿಗೆ ಅಡಿಪಾಯವಾದರು. ಇದು ಚಿನ್ನ ಖರೀದಿಗೆ ಉತ್ತಮ ದಿನವೆಂದು ಹಲವರು ನಂಬುತ್ತಾರೆ. ಆದರೆ ಅದರಿಗಿಂತಲೂ ಅಮೂಲ್ಯವಾದದ್ದು ಏನು ಗೊತ್ತಾ? ಪುಣ್ಯ ಕೆಲಸಗಳು. ನೀರು ಕೊಡು, ಅನ್ನ ಕೊಡು, ಬಟ್ಟೆ ಕೊಡು. ನೀವು ನೀಡುವ ಪ್ರೀತಿ, ಸಹಾಯ ಮತ್ತು ಭಕ್ತಿಯು ಅಕ್ಷಯವಾದ ಫಲವನ್ನು ಕೊಡುತ್ತದೆ. ನೀರಿನ ದಾನ. ನೀರನ್ನು ದಾನ ಮಾಡಿದರೆ ಎಲ್ಲಾ ಪುಣ್ಯ ತೀರ್ಥಗಳಲ್ಲಿ ಸ್ನಾನ ಮಾಡಿದ ಫಲವನ್ನು ಪಡೆಯುತ್ತೇವೆ. ಇದು ನಮ್ಮ ಅಂತರಂಗದಲ್ಲಿರುವ ಕೆಟ್ಟ ವಾಸನಗಳನ್ನು ದೂರ ಮಾಡುತ್ತದೆ ಮತ್ತು ಮುಂದೆ ನಾವು ಪಾಪ ಕರ್ಮಗಳಿಗಿಂತ ಪುಣ್ಯ ಕರ್ಮಗಳನ್ನು ಹೆಚ್ಚು ಮಾಡುವ ಶಕ್ತಿ ಹೊಂದುತ್ತೇವೆ. ಅಕ್ಷಯ ತೃತೀಯೆಯ ದಿನದಲ್ಲಿ ಅಥವಾ ವಿಶಾಖ ಮಾಸದಲ್ಲಿ ನೀರಿನ ದಾನ ಮಾಡುವುದರಿಂದ ಈ ಫಲ ಸಿಗುತ್ತದೆ. ನಿಮ್ಮ ಮನೆ ಮುಖ್ಯ ರಸ್ತೆಯ ಸಮೀಪವಿದ್ದರೆ ಮನೆಯ ಹೊರಗೆ ಒಂದು ಟೇಬಲ್ ಮೇಲೆ ನೀರಿನ ಮಡಕೆ ಇಟ್ಟು ಅದರ ಮೇಲೆ ತಂಪಾಗಿರಲು ತೊಯ್ದ ಬಟ್ಟೆ ಇಡಿ. ಮಕ್ಕಳಿಗೆ ಗ್ಲಾಸ್ ತೊಳೆದು ನೀರನ್ನು ನೀಡುವ ಕೆಲಸವನ್ನು ಕಲಿಸಿ. ಅವರು ಸಂತೋಷದಿಂದ ಇದರಲ್ಲಿ ಭಾಗವಹಿಸುತ್ತಾರೆ. ಸಂಪೂರ್ಣ ವಿಶಾಖ ಮಾಸದಲ್ಲಿ ಇದನ್ನು ಮಾಡಿದರೆ ಉತ್ತಮ. ಸಾಧ್ಯವಿಲ್ಲದಿದ್ದರೆ ಅಕ್ಷಯ ತೃತೀಯೆಯ ದಿನ ಮಾಡಿದರೂ ಅದ್ಭುತ ಫಲ ಸಿಗುತ್ತದೆ. ನೀವು ಮುಖ್ಯ ರಸ್ತೆಯ ಸಮೀಪವಿಲ್ಲದಿದ್ದರೆ ಪಕ್ಷಿಗಳಿಗೆ ಅಥವಾ ಪ್ರಾಣಿಗಳಿಗೆ ನೀರನ್ನು ನೀಡಬಹುದು. ಪಾನಕದ ದಾನ. ಬೆಲ್ಲದಿಂದ ತಯಾರಿಸಿದ ಪಾನಕವನ್ನು ದೇವಸ್ಥಾನದಲ್ಲಿ ಭಕ್ತರಿಗೆ ಸೇವೆ ಮಾಡಿದರೆ ಅದರಿಂದ ಮೂವರು ಪಿತೃದೇವತೆಗಳಿಗೆ ಗಯೆಯಲ್ಲಿ ಶ್ರಾದ್ದ ಮಾಡಿದಷ್ಟರಷ್ಟು ಪುಣ್ಯ ಸಿಗುತ್ತದೆ. ಬೆಲ್ಲ ದಾನ ಮಾಡಿದರೂ ಅದೇ ಫಲ ಸಿಗುತ್ತದೆ. ನೀರು ಮತ್ತು ಬೆಲ್ಲವನ್ನು ಸೇರಿಸಿ ಪಾನಕವಾಗಿ ದಾನ ಮಾಡಿದರೆ ಇನ್ನೂ ಉತ್ತಮ. ಅನ್ನದಾನ. ಅಕ್ಷಯ ತೃತೀಯೆಯಂದು ಅನ್ನದಾನ ಮಾಡಿದರೆ ವರ್ಷಪೂರ್ತಿ ಪ್ರತಿದಿನವೂ ದೇವರುಗಳಿಗೆ ಪೂಜೆ ಮಾಡಿದಷ್ಟರಷ್ಟು ಫಲ ಸಿಗುತ್ತದೆ. ನಿಮ್ಮ ಮನೆಯಲ್ಲೇ ಹೆಚ್ಚು ಅಕ್ಕಿ ಬೇಯಿಸಿ ನಿಮ್ಮ ಅಪಾರ್ಟ್ಮೆಂಟ್ನ ಸೆಕ್ಯೂರಿಟಿ ಗಾರ್ಡ್ ಅಥವಾ ಕೆಲಸದಾಳು ಅವರ ಮಕ್ಕಳಿಗೆ ಊಟ ನೀಡಬಹುದು. ಯಾರೂ ಸಿಗದಿದ್ದರೆ ಓರ್ವ ಭಿಕ್ಷುಕನಿಗೆ ಊಟ ನೀಡಿದರೂ ಪರವಾಗಿಲ್ಲ. ದೇವರು ಅದರಿಂದ ಅತ್ಯಂತ ಸಂತೋಷಪಡುವನು. ಈಗ ಬೇಸಿಗೆ ಸಮಯ, ಛತ್ರಿಯನ್ನು ದಾನ ಮಾಡಿದರೆ ಪ್ರಾಕೃತಿಕ ದುರ್ಘಟನೆಗಳಿಂದ ರಕ್ಷಣೆ ಸಿಗುತ್ತದೆ. 5. ಮೊಸರಿನ ಮಜ್ಜಿಗೆ ದಾನ. ಮಜ್ಜಿಗೆ ದಾನ ಮಾಡಿದರೆ ಜ್ಞಾನ ಮತ್ತು ಸಂಪತ್ತನ್ನು ಪಡೆಯುತ್ತೇವೆ. ಕೆಲವರು ಜನ್ಮತಾ ಭಾಗ್ಯಶಾಲಿಗಳು. ಇದಕ್ಕೆ ಕಾರಣ ಅವರು ಹಿಂದಿನ ಜನ್ಮಗಳಲ್ಲಿ ಈ ರೀತಿಯ ಪುಣ್ಯ ಕರ್ಮಗಳನ್ನು ನಿರಂತರವಾಗಿ ಮಾಡಿದ್ದಾರೆ. 6. ಮಾವಿನ ಹಣ್ಣುಗಳ ದಾನ.
ಮಾವು ಹಣ್ಣುಗಳನ್ನು ದಾನ ಮಾಡಿದರೆ ನಮ್ಮ ಪಿತೃದೇವತೆಗಳಿಗೆ ಸ್ವರ್ಗದ ಪ್ರವೇಶ ಲಭ್ಯವಾಗುತ್ತದೆ. ಮಾವಿನ ಹಣ್ಣುಗಳು ದುಬಾರಿಯಾಗಿಲ್ಲ. ಇದನ್ನು ಬಹುತೇಕ ಜನರು ಸಹಜವಾಗಿ ಮಾಡಬಹುದು. ಗೋ ಸೇವೆ. ನೀವು ಮುಖ್ಯ ರಸ್ತೆಯ ಸಮೀಪವಿಲ್ಲದಿದ್ದರೆ ಪಕ್ಷಿಗಳಿಗೆ ಅಥವಾ ಪ್ರಾಣಿಗಳಿಗೆ ನೀರನ್ನು ನೀಡಬಹುದು. ಇನ್ನು ಬಡ ಮಕ್ಕಳಿಗೆ ಬಟ್ಟೆ ದಾನ ಮತ್ತು ಪುಸ್ತಕ ದಾನ ಮುಂತಾದವು ದಾನಗಳನ್ನು ಮಾಡಿರಿ. ಸಾಧ್ಯವಾದರೆ ಚಿನ್ನ ಖರೀದಿಸದೆ ಈ ಉಲ್ಲೇಖಿಸಿದ ಪುಣ್ಯ ಕರ್ಮಗಳನ್ನು ಮಾಡಿ. ಅಕ್ಷಯ ತೃತೀಯೆಯ ದಿನ ಈ ದಾನಗಳನ್ನು ಮಾಡುವ ಮೂಲಕ ನಿಜಕ್ಕೂ ಅದ್ಭುತ ಫಲಗಳನ್ನು ಅನುಭವಿಸಬಹುದು. ಅಕ್ಷಯ ತೃತೀಯೆಯ ವಿಶೇಷತೆಯೆಂದರೆ ಈ ದಿನ ಮಾಡಿದ ಪುಣ್ಯ ಕಾರ್ಯಗಳು ಅಕ್ಷಯವಾಗಿ ನಮ್ಮ ಜೀವನದಲ್ಲಿ ಬೆಳೆಯುತ್ತವೆ.